Welcome back to my channel friends. ಬರ್ರಿ, ಇವತ್ತು ನಮ್ಮ ಮಾವನವ್ರದ್ದು, ಅಂದ್ರೆ ನಮ್ಮ ಮನೆಯವರ ಅಪ್ಪ ಅವ್ರದ್ದು ವರ್ಷದ ತಿಥಿ. ಅಂದ್ರೆ ಈ ಜುಲೈ ತಿಂಗಳಿಗೆ ಒಂದು ವರ್ಷ ಆತ್ರಿ ಅವರು ತೀರ್ಕೊಂಡು. 27ಕ್ಕೆ ತೀರ್ಕೊಂಡಿದ್ರೆ ಹೋದ ವರ್ಷ. ಇವಾಗ ಒಂದು ವರ್ಷ ಆಗಕ್ಕೆ ಬಂತು. ಅದಕ್ಕೆ ಅವ್ರದ್ದು ವರ್ಷ ತಿಥಿ ಮಾಡಾಕತ್ತೀವಿ. ಅದಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ಬೇಕಂತೇಳಿ ಮಾಡಾಕತ್ತೀವಿ ನೋಡಿ ಬರ್ರಿ. ನಮ್ಮ ಅಜ್ಜಾರ, ಅಜ್ಜಾರ ಅಂತಿದ್ದೆ ನಾನು, ಮಾವಾರ ಅಂತ ಅಂತಿರ್ಕಿಲ್ಲ ಹೆಚ್ಚಾಗಿ. ಅವರು ಹಾಗೇನೆ ಇದ್ದರು. ಒಂಥರ ಮೊಮ್ಮಗಳ ಏನೋ ಮಗಳು ಮಗಳು ತೊಗೊಂಡೆ ನೀನು ಅನ್ನೋ ಥರ ಭಾವನೆ ಇತ್ತು ಅವ್ರನ್ನ. ಮಾವ ಸೊಸೆ ಅನ್ನೋ ಲೆಕ್ಕದಾಗ ಒಂದಿನನೂ ನಾವು ಇರಲೇ ಇಲ್ಲ. ಅವರು ಹೆಂಗೆ ಭಾಳ ಒಂಥರ ನನಗೆ ತಂದೆ ತಾಯಿ ಏನೋ ಆಗಿಬಿಟ್ಟಿದ್ರು. ಅವರು ಕಳ್ಕೊಂಡು ಒಂದು ವರ್ಷ ಆತು ಇವಾಗ. ನಾವು ಭಾಳ ಬೇಜಾರು ಅನ್ನಿಸ್ತತಿ. ಇವಾಗೂ ನನ್ನ ಮಕ್ಕಳಾತು ನಾನಾತು ಒಂಥರ ಫೀಲಿಂಗ್ ಭಾಳ ನೆನೆಸ್ಕೊಂಡ್ರೆ ಒಂಥರ ಕಷ್ಟ ಅನ್ನಿಸ್ತತಿ, ಈಗ ಭಾಳ ಅನ್ನಿಸ್ತತಿ. ಬರ್ರಿ, ಇವತ್ತಿನ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತೀರಲ್ಲ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ರಿ, ಏನೇನು ಮಾಡ್ತೇವೆ ವರ್ಷ ತಿಥಿಗೆ ಅಂಥೇಳಿ ನೋಡೋಣಂತ. ಈಗ ಕಡುಬು ಮಾಡಕ್ಕೆ ಅಂಥೇಳಿ ಹುಣ್ಗಾನ ಹಾಕಿಟ್ಕೊಳಕತ್ತೇನೆ. ಪಲ್ಯಕ್ಕೆ ಸ್ವಲ್ಪ ಕಡ್ಲೆ ಕಾಳು ಕುದಿಸಿ ಇಟ್ಕೊಂಡೀನಿ. ಹಂಗೆ ಇಲ್ಲೇ ಕಾಳನ್ನು ನೆನೆ ಹಾಕಿಟ್ಕೊಂಡೀನಿ. ಹೆಸರು ಕಾಳುನು ಹಾಕೈತಿ, ಮಡ್ಗಿ ಕಾಳನ್ನು ಹಾಕೇನಿ. ಹಿಂಗೆ ಮೊಳಕೆ ಬಂದಾವ ನೋಡ್ರಿ ಈಗ. ಆನಂತರ ಇಲ್ಲೇ ಗೋಧಿ ಹುಗ್ಗಿಗೆ ಗೋಧಿನ ಕುದಿಸಿಟ್ಟ ನೋಡ್ರಿ. ನೆಕ್ಸ್ಟ್ ನಮ್ಮ ಅತ್ತೆಯವರು ಚಪಾತಿ ಮಾಡಕತ್ತಾರ. ಉಳ್ದದ್ದು ಏನು ಕಾಯಿ ಪಲ್ಯ ಎಲ್ಲ ಹೆಚ್ಕೊಂಡು ಇನ್ನೇನೈತಲ್ಲ, ಪೂಜೆ ಆಗೈತಿ, ಸ್ನಾನ ಆಗೈತಿ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಯಾವ. ಇನ್ನು ಅಡುಗೆದು ಒಂದ ನೋಡ್ರಿ. ಹುಡುಗರು ಬರೋ ಹೊಡ್ದ ಎಷ್ಟಾಕತ್ತೆ ಅಷ್ಟು ಮಾಡ್ಕೊಂಡ್ರತಂತೇಳಿ ಮಾಡಾಕತ್ತಾನೆ. ನೋಡೋಣ ಬರ್ರಿ, ಏನೇನು ಆಕತಿ ಅಂತೇಳಿ ನೋಡೋಣಂತ. ಎಲ್ಲ ಇಷ್ಟೆಲ್ಲ ಸಜ್ಜು ಮಾಡಿಟ್ಟಿದ್ವಲ್ಲ, ಅಕ್ಕ ಬಂದ್ರೆ, ಅಕ್ಕ ಬಂದು ಕಡುಬು ಮಾಡಕ್ಕೆ ಇದು ಪಲ್ಯಕ್ಕದು ಎಲ್ಲ ಒಗ್ಗರಣೆ ಹಾಕಿ ಸಾರು ಮಾಡಿಟ್ಟು ಕಡುಬುಗೆ ಅವಕ್ಕೆ ಮಾಡಕ್ಕೆ ಕುಂತ್ರವ್ರು ಅತ್ತಿನೂ ಅಂಟಿ ಅಕ್ಕ. ಬಜ್ಜಿ ಹಿಟ್ಟನ್ನು ನಾದಿಟ್ಟೇವಿತ್ತಾಗ. ಇದನ್ನಷ್ಟು ಪಟ ಪಟ ಮುಗಿಸ್ಕೊಂಡು ಆಮೇಲೆ ಬಜ್ಜಿ ಮಾಡ, ಅಷ್ಟ್ರೊಳಗೆ ನಾವು ಮನೆಗೆ ಹೋಗಿರ್ತೀವಿ ಅಂತಂದ್ರೆ ಅಷ್ಟ್ರೊಳಗೆ ಆಲ್ಮೋಸ್ಟ್ ಅಲ್ಲಿ ಬೀಗ್ರು ಬಂದ ಬಿಟ್ರೆ. ರೆಡಿ ಮಾಡೇವಿ ನೋಡ್ರಿ. ಇದು ಅಂಟಿ ಬಜ್ಜಿ ಮಾಡಾಕತ್ರ. ನಿಮ್ಮ ಆಂಟಿ ಬಜ್ಜಿ ಮಾಡತ್ತೀರ?
ಬಜ್ಜಿ ಮಾಡತ್ತಾನ. ಅಡ್ಗೆ ಎಲ್ಲ ಮುಗೀತಲ್ಲ, ಅನ್ನ ಬಜ್ಜಿ ಒಂದ್ ಐತಿ. ನೀ ಯಾಕೆ ಅನ್ನ ಮಾಡ್ಬಿಡು, ನಾ ಬಜ್ಜಿ ಮಾಡಿದ್ರ ಆತೈತೆ ಕುಂತ ನೋಡ್.
ಸಾರು ಘಮ ಘಮ ನಗತತಿ. ಆಮೇಲೆ ಗೋಧಿ ಹುಗ್ಗಿ ನಕ್ಕ ಅಕ್ಕಿಗೆ ಹಾಕಿ ನೀರಾಗಿಟ್ಟೇವಿ, ಹೆಸರು ಬರಾಕತ್ತೈತಿ ಹಂಗ.
ಚಪಾತಿ, ಸಂಡ್ಗಿ ಹಂಗ.
ಇದು ಕಾಳು ಪಲ್ಯನ ಇದು ಕಾತ್ಲಾಗೈತಲ್ಲ, ಕಾಣ
ಕಾಳು ಪಲ್ಯ.
ಮಸ್ತಾಗೈತಲ್ಲ. ಹಪ್ಪಳ, ಸಂಡ್ಗಿ.
ಇವು ಹೋಳ್ಗಿ, ಚಂಗ್ಯ, ಪುರಿ.
ಹೋಳ್ಗಿ, ಚಂಗ್ಯಾ, ಪುರಿ ಎಲ್ಲ.
ಪೂಜೆಗೆಲ್ಲ ಇಡ್ಬೇಕಲ್ಲ.
ಹಾಂ, ಇವತ್ತು ವರ್ಷದ ತಿಥಿ ಪ್ರಿಪ್ರೇಷನ್.
ಅಡುಗೆ ರೆಡಿ ಆಗಿತ್ತು, ಎಲ್ಲ ಸಜ್ಜಾಗಿತ್ತು. ಆಲ್ರೆಡಿ ನಮ್ಮ ಅಮ್ಮಾರ ಊರಿದ್ರ ಬಂದಾರ ನೋಡ್ರಿ. ಇವರು ನಮ್ಮ ಅಜ್ಜನ ಅಕ್ಕ, ಆಮೇಲೆ ತಂಗಿ ಇಬ್ಬರು ಬಂದಾರ. ಅವರ ಮಕ್ಕಳು, ಮೊಮ್ಮಕ್ಕಳು, ಸೊಸೆ ಎಲ್ಲರೂ ಬಂದಿದ್ರು. ಅವರಿಗೆ ಚಹಾ ಅದು ಕೊಟ್ಟು ಅವರು ಕುಂತ್ರೆ ನಾವು ಪೂಜೆಗೆ ಸಜ್ಜು ಮಾಡಿದ್ರೆ ಆತ ಸಾಯಂಕಾಲಕ್ಕೆ ಅಂತೇಳಿ ಪೂಜೆಗೆ ಸಜ್ಜು ಮಾಡಾಕತ್ತಿದ್ವಿ. ಹಂಗೆ ಸ್ವಲ್ಪ ಫೋಟೋ ಅದು ಇಟ್ಟು ಹೊಂದಿಸಿ ಇಟ್ಟಿವಿ. ಪೂಜೆ ಎಲ್ಲನೂ ಮಾಡಿದ್ವಿ ನೋಡ್ರಿ. ಇನ್ನೇನು ಎಲ್ಲರೂ ಮಂಗಳಾರತಿ ಅದು ಅಂತಾರೆ. ಇನ್ನೂ ಮತ್ತು ನಮ್ಮ ಮನ್ಯಾನ ಮಂದಿ ಬಂದಿರಕ್ಕಿಲ್ಲಲ್ಲ, ಹೀಗಾಗಿ ಕುಂತಿದ್ರು ಇಷ್ಟರು. ವಾ ಆಂಟಿ, ಮಂಗಳಾರತಿ.
ಬರ್ಲಿಲ್ಲ.
ಪಾರಕ್ ಬರ್ಲಿಲ್ಲ ನೋಡ್ರಿ.
ಏ ಪಾರವ್ವ.
ಪಾರಕ್ಕ, ಪಾರಕ್ಕ, ಏ ಬರ್ರಿ ಅಪ್ಪಿ, ಧೂಪ ಹಾಕಕ್ ಬರ್ರಿ.
ಕರ್ಪೂರದಾರುತಿ ಕರದೊಳಗಿಡಿಕೊಂಡು ಗುರವಿಗಿ ಬೆಳಗೋನು ಬಾ, ಗುರವಿಗಿ ಬೆಳಗೋನು ಬಾ, ಅವರ ಪಾದಕ್ಕೆ ಎರಗೋನು ಬಾ. ಕರ್ಪೂರದಾರುತಿ ಕರದೊಳಗಿಡಿಕೊಂಡು ಗುರವಿಗಿ ಬೆಳಗೋನು ಬಾ. ಅಂಗ ಚಂದದುವ ಗಂಧ ಕಸ್ತೂರುವ ಚಂದ ಸೋನು ಬಾ.
ಗೌರೀಶ್ ಇಲ್ನ? ಕಲ್ಮೇಶ್, ಗೌರೀಶನ್ ಕರಿ.
ದರಸೋನು ಬಾ, ಚಂದಾಗಿ ನೋಡೋನು ಬಾ. ಕರ್ಪೂರದ
ಗೌರೀಶನ್ನ ಪ್ರಣವನ್ನ ಕರೀರಿ. ಫೋನ್ ತಗೊಂಡು
ಬೆಳಗೋನು ಬಾ. ಅವಶೇಕದ ಮಲ್ಲಿಗಿ ಪವಶೇಕದ ಕ್ಯಾದಿಗಿ ಈಶ್ವರಗ ದರಸೋನು ಬಾ, ಈಶ್ವರಗ ದರಸೋನು ಬಾ, ನಾವು ಹರುಷದಿ ನೋಡೋನು ಬಾ. ಕರ್ಪೂರದಾರುತಿ ಕರದೊಳಗಿಡಿಕೊಂಡು ಗುರುವಿಗೆ ಬೆಳಗೋನು ಬಾ, ಗುರುವಿಗೆ ಬೆಳಗುತಿ ಅವರ ಪಾದಕ್ಕೆ ಎರಗೋನು ಬಾ. ಕರ್ಪೂರದಾರುತಿ ಕರದೊಳಗಿಡಿಕೊಂಡು ಗುರುವಿಗೆ ಬೆಳಗೋನು ಬಾ.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ.
ಶಾಂತಿ ಶಾಂತಿ.
ಅಕ್ಕಿ ಕಾಕಿ ಕಾಕ ಇಲ್ಲಿ.
ನಿಮ್ಮ ಮಮ್ಮಿ
ಬೈಕ್ ತಗೊಂಡ್ ಹೋಗಿ ಕರ್ಕೊಂಬಾರಪ್ಪ ಅಂತ ಹೇಳಿ.
ನಂಗೆ.
ಏ ಸರಿಯಪ್ಪ, ನೀವು ಧೂಪ ಹಾಕಿದ್ರೇನೆ?
ಹಾ, ಹಾಕಿದ್ವಿ. ಏ ಹೋಗ್ಲೇ. ನಂಗೆ.
ನಿಮ್ಮ ಅಪ್ಪ ಬಂದಾನ? ಕಲ್ಮೇಶ, ನಿಮ್ಮ ಅಪ್ಪ ಬಂದಾನ?
ಅವ ಹೊತ್ತಾಗಿ ಬರ್ತಾನೆ.
ಮಲ್ಲೋನಿ ಬಂಗಾರಮ್ಮನ. ಬಂಗಾರ ಮಿಲ್ಲಿದಾಳ.
ಸಾಯಂಕಾಲ 5, 5:30, 6 ಗಂಟೆ ಆಯ್ತು. ಎಲ್ಲ ಪ್ರಿಪ್ರೇಷನ್ ಮಾಡಿ ಪೂಜೆ ಗೀಜೆ ಹೊಂದಿಸ್ಬೇಕಾರೆ ಅಷ್ಟರೊಳಗೆ ನಮ್ಮ ಮನೆಯವರು, ನಮ್ಮಲ್ಲ ಒಂಟಿ, ನಮ್ಮ ಅಂಟಿ ಬಂದರು ಇಷ್ಟವರು. ಹಂಗೆ ಪೂಜೆಗೆ ಪೂಜೆ ಮುಗಿಸಿ ಎಲ್ಲರೂ ಮಂಗಳಾರತಿ ಅಂದು ಆಮೇಲೆ ಆರತಿ ಮಾಡೋದು, ಲೋಬಾನ್ ಹಾಕೋದು ಮಾಡಿದ್ರೆ ಅಂತೂ ಇಂತೂ ನಮ್ಮ ಅಜ್ಜಾರ್ದು ವರ್ಷದ ತಿಥಿ ಕಂಪ್ಲೀಟ್ ಆಯ್ತು ನೋಡಿರಿ. ನಮ್ಮ ಮನೆಯವರು ಸೊ ಮತ್ತು ಶನಿವಾರದ ಬೆಳಗ್ಗೆ ಅಲ್ಲಿಂದ ಬಂದ್ರಲ್ಲ, ಸಾಯಂಕಾಲ ಬಂದು ಮುಟ್ಟಿದ್ರು ಇಲ್ಲಿಗೆ. ಇಷ್ಟು ಜನ ಬಂದಿತ್ತು. ನಮ್ಮ ಅಮ್ಮಾರ ಹೊಕ್ಕನಿ ಅಂಥೇಳಿ ಅವಸರ ಮಾಡಕತ್ಬಿಟ್ರೆ, ಹೀಗಾಗಿ ಪಟ ಪಟ ಅಂಥೇಳಿ ಪೂಜೆನ ಮುಗಿಸಿದ್ವಿ. ಇಷ್ಟಂತೂ ಆಯ್ತು ನೋಡ್ರಿ ಇವತ್ತಿನ ಪೂಜೆ. ಹಿಂಗೆ ವರ್ಷದ ತಿಥಿನ ಆಚರಿಸ್ತೀವಿ ಹಳ್ಳಿ ಒಳಗೆ ನಾವು. ನೀವು ಯಾವ ಥರ ಮಾಡ್ತೀರಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಕಾಕಾರು ಬಂದಾರ ನೋಡ್ರಿ, ನಮ್ಮ ಸಣ್ಣ ಅಮ್ಮಾರ ಮಗ, ನಮ್ಮ ನೇತ್ರಕ್ಕ, ಪಾರಕ್ಕ, ಆಮೇಲೆ ಅತ್ತಿಯಾರು, ಅಮ್ಮಾರು, ಅಂಟಿಯಾರು ಎಲ್ಲರೂ ಇದ್ದರೆ. ಇವತ್ತಿನ ಪೂಜೆ ಇಲ್ಲಿಗೆ ಆಯ್ತು ನೋಡ್ರಿ. ನಮ್ಮ ಅಜ್ಜಾರ 1 ವರ್ಷ ಆಯಿತು ಇಲ್ಲಿಗೆ. ಹೇಳಿದ್ನಲ್ಲ ಫಸ್ಟ್ ನಾನು, ವರ್ಷ ಆಯ್ತು ನೋಡ್ರಿ ಅಂಥೇಳಿ. ಅವ್ರಿಗೆ ನೈವೇದ್ಯಕ್ಕಂಥೇಳಿ ರೊಟ್ಟಿ, ಚಪಾತಿ, ಕಾಳು ಪಲ್ಯ, ಬದ್ನೆಕಾಯಿ, ಆಗ ಮೊಸರು, ಗೋಧಿ ಹುಗ್ಗಿ, ಶಾವ್ಗೆ, ಹಪ್ಪಳ, ಚೊಂಗೆ. ಸೊ ಚೊಂಗೆ ಮಾಡೋದೆಲ್ಲ ಹಿಂಗೆ ಮಾಡತ್ತೀವಿ. ಆಮೇಲೆ ಎಲ್ಲರೂ ಊಟಕ್ಕೆ ಕುಂತರು ನೋಡಿರಿ. ಫಸ್ಟ್ ಗಂಡ್ಮಕ್ಳು ಊಟ ಮಾಡಿದರೆ ಅವ್ರದ್ದು ವಿಡಿಯೋ ಮಾಡ್ಕೋಕಾಗಲಿಲ್ಲ. ಈಗ ಹೆಣ್ಮಕ್ಳು ಊಟಕ್ಕೆ ಕುಂತಿದ್ರಲ್ಲ, ಇವ್ರದ್ದು ವಿಡಿಯೋನ ಮಾಡ್ಕೊಂಡೆ ನೋಡಿರಿ. ಎಲ್ಲರೂ ಯಾಕೆ ವಾ ಅನ್ನಕತ್ತಿದ್ರು. ಅಂದರೆ ಇಷ್ಟೊಂದು ಮಳೆ ಅಂತೂ ಹೊರಗೆ ಒಟ್ಟು ಬಿಡಾಕ ರೆಡಿ ಇರಲಿಲ್ಲ, ಹಂಗೆ ಫುಲ್ ಮಳೆ ಜೋರು ತೊಗೊಂಡ್ಬಿಟ್ಟಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು? ಆಮೇಲೆ ಮಕ್ಕಳ ಸೈನ್ಯ, ಮಕ್ಕಳ ಸೈನ್ಯಕ್ಕೆ ನಮ್ಮ ದೊಡ್ಡ ಅಕ್ಕ ಊಟಕ್ಕೆ ನೀಡಾಕತ್ತಾಳೆ. ನಮ್ಮ ಪ್ರಣವ, ಸತೀಶ,
ಇದೇ ನಿಂಗೋಜು ನಡಿ ನಮಗ್ ಬಂತನ ಈಗ.
ನಮ್ಮ ಮಾವಾರದು ಎಲ್ಲರೂ. ಆಮೇಲೆ ನೆಕ್ಸ್ಟ್ ನಮ್ಮದು ಊಟ ನೋಡ್ರಿ. ನಾವು ನೈವೇದ್ಯಕ್ಕೆ ಏನು ಮಾಡಿದ್ದೆಲ್ಲ ಅದನ್ನು ತೊಗೊಂಡು ಊಟ ಮಾಡ್ಕೊಂತ ನಾನು ನಮ್ಮ ಅಕ್ಕಾರ ಲಾಸ್ಟ್.
ಚೊಂಗ್ಯಾ, ಹೋಳ್ಗಿ. ಪೂಜೆ ಮುಗಿದ್ಮ್ಯಾಲ ಇವ್ರು ನಮ್ಗೆ ಹೇಳಲಾರ್ದನ ಸ್ವೀಟ್ ಎತ್ಕೊಂಡು ಹೊಂಟಾರ ನೋಡ.
ಆ? ನಿಮ್ ದೊಡ್ಡಪ್ಪಂದವ, ನಮ್ಗೊಂದ್ ತುಣುಕ್ ಕೊಡ್ರಿ ಅಂತ ಹೇಳಾಕತ್ತೆ.
ಇಲ್ಲ ಇಲ್ಲ, ನೀವು ತಿನ್ರಿ, ಆಮೇಲೆ ನಾವು ತಿಂತೇವೆ. ಉಳಿದ್ರೆ ತಿಂತೇವೆ, ಇಲ್ಲಾಂದ್ರೆ ಇಲ್ಲ, ನಡಿತೈತಿ. ಇದು ಸಾಕು, ಸಿಕ್ಕತ್ ಪ್ರಸಾದ.
ಹಂಗೆ ರಾತ್ರಿ ಎಲ್ಲ ಮುಗಿಸಿ ಊಟ ಮಾಡಿ ಮಲ್ಕೊಂಡ್ವಿ. ಆಮೇಲೆ ನಮ್ಗೆ ಹೊಸ ಚಾನಲ್ಗೆ ಪಾರ್ಸೆಲ್ ಬಂದೈತೆ ನೋಡ್ರಿ. ಏನು ಅನ್ಕೋಬೋದು, ಮೈಕ್ ತರಿಸಿದ್ವಿ. ಯಾಕಂದ್ರೆ ಗಾಳಿ ಭಾಳ ಇದ್ದಿದ್ದಕ್ಕೆ ನಾವು ವಾಯ್ಸ್ ಕೊಟ್ಟಿದ್ದು ಕರೆಕ್ಟ್ ಅನ್ನಿಸ್ತಾ ಇರಲಿಲ್ಲ, ಕೇಳಿಸ್ತಾನೆ ಇರಲಿಲ್ಲ. ಅದ್ರ ಸಲುವಾಗಿ ನಾವು ರೈತನ ಮಕ್ಕಳ ಚಾನಲ್ಗೆ ಅಂಥೇಳಿ ಮೈಕ್ ತರಿಸ್ಕೊಂಡೀವಿ. ಅದನ್ನು ನಮ್ಮ ಗೌರೀಶ್ ಅವರು ಓಪನ್ ಮಾಡಕತ್ತಾರ ನೋಡ್ರಿ. ಆರ್ಡ್ರ್ ಹಾಕಿದ್ದೆ ಫ್ಲಿಪ್ಕಾರ್ಟ್ ಒಳಗೆ, ಚಲೋ ಅದಾವ. ನಮ್ಮ ಗೌರೀಶಿಗೆ ದೀಕ್ಷಾಗ ಆಟ ಅನಿಸ್ಬಿಟ್ಟೈತಿ, ಅವ್ನ ಹಿಡ್ಕೊಂಡು ಆಟ ಮಾಡ್ಕೊತ ನಿಂತ್ಬಿಟ್ಟಾರೆ ಅವ್ರು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು, ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ.
ಹೊಸ ಚಾನಲ್ಗೆ ಹೊಸ ಅತಿಥಿಗಳ ಆಗಮನ. ಓಯ್, ನವಿ ಮಾವಂದ ಪ್ರೀತು ಮಾವಂದ ಕೊಳೆ ಹಾಕೊಂಡು ಮಾತಾಡ್ಕೊಂತ ಅಡ್ಡಾಡ್ಬೇಕು ಅವ್ರ ಅತ್ತಿ ಜೊತೆ. ಇಟ್ಬಿಡ. ಅತ್ತಿಗೆ ಎಲ್ಲಿ ಹೋದ್ರೂ ಗೊತ್ತಾಗ್ಬೇಕು ಅದಕ್ಕೆ. ಏ ಏ, ಬ್ಯಾಗ್ ಇಟ್ಕೊಡ್ ಸರಿ ಅವನು. ಮತ್ತೆ ನೀ ಪೌಡರ್ ಹಚ್ಕೊಂಡ್ ಮಾಡ್ಗಿಡಿ ಮತ್ತೆ.
ಏ, ಅದಕ್ಕೆ ಹಾಕೋದಲ್ ಬಿಡ. ಏಯ್, ಕೈ ಬಿಡ, ಅದಕ್ಕೆ ಹಾಕೋದಲ್ ಬಿಡ.
ಚಾರ್ಜ್ ಇಡು.
ಇದಕ್ಕೆ ಇವಕ್ಕೆ ಕಡಿಮೆ ಆದಾಗ ಇಲ್ಲಿ. ಹೌದೌದು. ಇವನ್ನ ಇಷ್ಟು ಹಾಕೊಂಡು ಇಷ್ಟು ನೋಡಿ.